ನಮಸ್ಕಾರ, Avani Designs and Creationsಗೆ ಸ್ವಾಗತ. ನಾವು ಇಲ್ಲಿಯವರೆಗೆ ಬ್ಲೌಸನ್ನ ಹೇಗೆ ಅಳತೆ ಮಾಡೋದು, ಹೇಗೆ ಮಾರ್ಕ್ ಮಾಡೋದು, ಹೇಗೆ ಕಟ್ ಮಾಡೋದು, ಹಾಗೆ ಫ್ರಂಟನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು, ಬ್ಯಾಕನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನೆಲ್ಲ ಡೀಟೇಲಾಗಿ ನೋಡ್ಕೊಂಬಂದಿದ್ದೀವಿ. ನಾವೀಗ ಕೊನೆಯ ಹಂತದಲ್ಲಿ ಇದ್ದೇವೆ, ಹೌದಾ? ಈಗ ನಾವು ಏನು ಮಾಡಬೇಕು ಅಂದರೆ, ಈಗ ನಾವು ಬ್ಯಾಕ್ ನೆಕ್ಕನ್ನು ತೆಕ್ಕೊಂಡಿರಲಿಲ್ಲ. ಈಗ ನಾವು ಇದನ್ನು ಶೇಪ್ ತೆಕ್ಕೋಬೇಕು. ನಮಗೆ ಏನಾದರೂ ಡಿಸೈನ್ ಬೇಕು ಅಂತಂದರೆ ನಾವಿಲ್ಲಿ ಡಿಸೈನ್ ಮಾಡ್ಕೊಬೋದು. ನನಗೆ ಫಸ್ಟ್ ಟೈಮ್ ಫಸ್ಟ್ ಬ್ಲೌಸ್ ಹಾಕ್ತಾ ವಿಡಿಯೋ ಹಾಕ್ತಾ ಇರೋದ್ರಿಂದ ನಾನೀಗ ರೌಂಡ್ ನೆಕ್ಕನ್ನು ಮಾಡಿ ತೋರಿಸ್ತೀನಿ. ಈಗ ಅದರಲ್ಲೂ ಕೂಡ ನಮಗೆ ಜಾಸ್ತಿ ಬ್ರಾಡ್ ಬೇಕು, ಬ್ಲೌಸ್ ಕೆಳಗಡೆ ಬಂದಂಗೆ ಬ್ರಾಡ್ ಬೇಕು ಅಂತ ಅನಿಸಿದರೆ ಈಗ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಇಲ್ಲಿ ನಾವು ಚೇಂಜನ್ನು ಮಾಡ್ಕೋಬಾರ್ದು. ಇಲ್ಲಿ ನಾವು ಮಾರ್ಕ್ ಹಾಕ್ಕೊಂಡಿದ್ದೀವಲ್ಲ, ಅಲ್ಲಿ ಚೇಂಜನ್ನು ಮಾಡ್ಕೋಬಾರ್ದು. ಇಲ್ಲಿ ನಾವು ಇಲ್ಲೂ ದುಡ್ಡು ದೊಡ್ಡಕ್ಕೆ ಇಟ್ಕೊಂಡ್ಬಿಟ್ರೆ ನಮಗೆ ಶೋಲ್ಡ್ರ್ ಜಾರೋ ಪ್ರಸಂಗ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿಯ ಸುದ್ದಿಗೆ ಹೋಗಬಾರ್ದು. ನಾವೀಗ ಇಲ್ಲಿಂದ ಈ ಕಡೆ ನಮಗೆ ಬೇಕಾಗಿರೋದು ಇಲ್ಲಿ ಕೆಳಗಡೆ ನಮಗೆ ಎಷ್ಟು ಬ್ರಾಡ್ ಬೇಕೋ ಅಷ್ಟು ನೋಡಿ. ಈಗ ನಾವು ಬೇಕಾದರೆ ಹಿಂಗಿಂದ ತಗೊಂಬಂದು ಹೀಗೆ ಜಾಯಿನ್ ಮಾಡ್ಕೋಬೋದು. ಅವಾಗ ನಮಗೆ ಇಲ್ಲೊಂದು ಸ್ವಲ್ಪ ಮಾತ್ರ ಅಗಲ ಬರುತ್ತೆ. ನಿಮ್ಗೆ ಇನ್ನೂ ಅಗಲ ಬೇಕು, ಈ ಕಡೆ ತುಂಬ ಡೀಪ್ ಬೇ ಜಾಸ್ತಿ ಬೇಕು, ಅಗಲ ಬಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಇಲ್ಲಿವರೆಗೂ ಕೂಡ ಹಾಕ್ಕೋಬೋದು ನೀವು. ಅವಾಗ ಹೀಗೆ ತಗೊಬಂದು ಹೀಗೆ, ಅಂದರೆ ನಿಮಗೆ ಇಲ್ಲಿ ಏನಿದೆಯೋ ಅದಿಷ್ಟು ಹಾಗೇ ಇರಬೇಕು ಕುತ್ತಿಗೆ ಹತ್ರ. ಶೋ ಇಲ್ಲ ಅಂತಂದರೆ ಶೋಲ್ಡ್ರು ಜಾರತ್ತೆ. ನಾವು ಇಲ್ಲಿ ಬೇಕಾದರೆ ಎಷ್ಟು ಬೇಕಾದ್ರೂ ಅಗಲ ಮಾಡ್ಕೊಬೋದು. ಈಗ ನಾವು ನಾರ್ಮಲ್ಲಾಗಿ ನಮಗೆ ಇಷ್ಟೇ ಸಾಕು, ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ. ಇಷ್ಟಕ್ಕೆ ಕಟ್ ಮಾಡೋಣ. ಇಲ್ಲೆಲ್ಲ ಕಡೆನೂ ಕೂಡ ಸರಿಯಾಗಿ ಇರಬೇಕು. ಈಗ ನಮಗೆ ಇಲ್ಲಿ ರೆಡಿ ಆಯಿತು. ನಾವೀಗ ಓಪನ್ ಮಾಡಿದ್ರೆ ಹೀಗೆ ಬರುತ್ತೆ ನೋಡಿ, ಈ ರೀತಿಯಾಗಿ ಬರುತ್ತೆ. ಈಗ ನಾವು ನೆಕ್ಸ್ಟು ಫ್ರಂಟು ಬ್ಯಾಕನ್ನು ಜಾಯಿನ್ ಮಾಡ್ಕೊಳ್ಬೇಕು. ಈಗ ನಾವೀಗ ಬ್ಯಾಕ್ ಪೀಸ್ ಮೇಲೆ ಫ್ರಂಟನ್ನು ಇಟ್ಟು ನಾವಿಲ್ಲಿ ಜಾಯಿನ್ ಮಾಡೋಣ.
ಹಾಗೆ ಈ ಕಡೆದು ಕೂಡ ಜಾಯಿನನ್ನು ಮಾಡ್ಕೊಳ್ಳೋಣ. ನಾವೀಗಿಲ್ಲಿ ಎರಡೆರಡು ಹೊಲಿಗೆಯನ್ನು ಹಾಕ್ಕೋಬೇಕು. ಈಗ ನೆಕ್ಸ್ಟ್ ನಾವೇನು ಮಾಡಬೇಕು, ನೆಕ್ಸ್ಟ್ ನಾವು ಸ್ಲೀವ್ ಅಟ್ಯಾಚ್ ಮಾಡಬೇಕು, ಪೈಪಿಂಗ್ ಆರ್ ಹೆಮ್ಮಿಂಗನ್ನು ಮಾಡಬೇಕು, ಇಲ್ಲಿ ನಮ್ಮ ಫಿಟ್ಟಿಂಗನ್ನು ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಈಗ ನೋಡಿ, ಈಗ ಇಲ್ಲಿ ಜ ಅಂದರೆ ಇಲ್ಲಿ ಲಾಸ್ಟಲ್ಲಿ ಇಟ್ಕೊಳ್ಳಿ ಬ್ಲೌಸು. ನಾವು ಫಿಟ್ಟಿಂಗ್ ಹಿಡಿತೀವಲ್ಲ ಆ ಜಾಗಕ್ಕೆ ನಾವು ಬಟ್ಟೆಯನ್ನು ಇಟ್ಕೋಬೇಕು. ಅವಾಗ ಇಟ್ಕೊಂಡವಾಗ ನಮಗೆ ನೋಡಿ ಇಲ್ಲಿ ಅರ್ಧ ಇಂಚು ಜಾಸ್ತಿ ಬರ್ತಿದೆ ಅಲ್ವಾ ಫ್ರೆಂಡ್ಸ್. ನಾವಿಲ್ಲಿ ಫ್ರಂಟಲ್ಲಿ ಇನ್ನು ಈ ಡಾಟನ್ನು ಹಿಡ್ದೇ ಇಲ್ಲ. ಈಗ ನಾವು ಆ ಡಾಟನ್ನು ಹಿಡ್ಕೊಳ್ಳೋಣ. ಕೆಲವೊಂದು ಜಾರ ಬಟ್ಟೆಲ್ಲಾದರೆ ಇದು ಮಿಸ್ ಆಗಿ ನಾವು ಕಟ್ ಮಾಡಬೇಕು ಅಂತ ಕಟ್ ಮಾಡಿರಲ್ಲ, ಮಿಸ್ ಆಗಿ ಕಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಆವಾಗ ಹೇಳಿದ್ದೆ, ನಾವು ಲಾಸ್ಟಲ್ಲಿ ನೋಡಿಕೊಂಡು ಹೊಲ್ಕೊಳ್ಳೋಣ ಅಂತ. ಈಗ ಈ ಕಡೆನೂ ಕೂಡ ಡಾಟನ್ನು ಇಟ್ಕೊಳ್ಳೋಣ. ಕಾಲು ಇಂಚು ಅಳತೆಯಲ್ಲಿ ಹೊಲಿಬೇಕು. ಲಾಸ್ಟಿಗೆ ನಾವು ಶಾರ್ಪ್ ಮಾಡಬೇಕು. ಈಗ ನಮ್ಮ ಹಿಂದ್ಗಡೆ ಮತ್ತು ಮುಂದ್ಗಡೆ ಎರಡು ಸೇಮ್ ಆಗುತ್ತೆ ನೋಡಿ, ಈಗ ಸೇಮ್ ಆಗಿದೆ. ಈಗ ನೆಕ್ಸ್ಟು ನಾವು ಪೈಪಿಂಗನ್ನು ಮಾಡೋಣ. ಈಗ ಅದಕ್ಕೆ ನಮಗೆ ಬ್ಲೌಸ್, ನಮಗೆ ಸೀರೆ ಪೈಪಿಂಗಿಗೆ ನಾವು ಸೀರೆಯ ಬಟ್ಟೆಯನ್ನು ಬೇಕಾದ್ರೂ ತಗೋಬೋದು. ನಾನಿಲ್ಲಿ ಬ್ಲೌಸ್ ಪೀಸನ್ನೇ ಕಟ್ ಮಾಡ್ಕೊಂಡು ಬರ್ತೀನಿ. ನಮಗೆ ಈಗ ಬ್ಲೌಸ್ ನೆಕ್ ಕರ್ವ್ ಇರೋದ್ರಿಂದ ನಾವು ಪೈಪಿಂಗಿಗಾಗಲಿ ಹೆಮ್ಮಿಂಗಿಗಾಗಲಿ ಬಟ್ಟೆಯನ್ನು ಕಟ್ ಮಾಡ್ಕೋಬೇಕಾದ್ರೆ ಕ್ರಾಸ್ ಪೀಸನ್ನು ಕಟ್ ಮಾಡ್ಕೋಬೇಕು.
ನೀವು ಸ್ಟಾರ್ಟಿಂಗ್ ಆಗಿದ್ರೆ ಒಂದು ಒಂದೂವರೆ ಇಂಚ್, ಒಂದೂವರೆ ಇಂಚು, ಎರಡು ಇಂಚ್ ಗಟ್ಟಲೆ ಇಟ್ಕೊಳ್ಳಿ. ಇಲ್ಲ ನಿಮಗೆ ಬ್ಲೌಸ್ ಹೊಲಿದು ಅಭ್ಯಾಸ ಇದೆ, ಈ ರೀತಿ ಟ್ರೈ ಮಾಡ್ತೀನಿ ಅಂತಂದರೆ ನೀವು ಒಂದು ಇಂಚ್ ಬೇಕಾದರೂ ಕೂಡ ಇಟ್ಕೋಬೋದು. ಹೀಗೆ ಒಂದು ಅಂದಾಜು ನಮಗೆ ಬ್ಲೌಸಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಅಷ್ಟು ಉದ್ದ ಮಾಡ್ಕೊಬಿಡ್ಬೇಕು. ಈಗ ನಾವು ಈ ಬಟ್ಟೆನೆಲ್ಲ ಹೀಗೆ ಅಟ್ಯಾಚ್ ಮಾಡಿಕೊಂಡು ಬರೋಣ. ನಾಲ್ಕು ಬಟ್ಟೆನೂ ಕೂಡ ಅಟ್ಯಾಚ್ ಮಾಡ್ಕೊಳ್ಳೋಣ. ಆಮೇಲೆ ಹೇಗೆ ಅದಕ್ಕೆ ಪೈಪಿಂಗನ್ನು ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಎಲ್ಲ ಪೀಸನ್ನು ಕೂಡ ಜಾಯಿನ್ ಮಾಡ್ಕೊಬಂದಾಯಿತು. ಈಗ ಬ್ಲೌಸಿಗೆ ಹೇಗೆ ಹಚ್ಚೋದು ಅನ್ನೋದನ್ನು ನೋಡೋಣ. ನಾವೀಗ ಫ್ರಂಟಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅವಾಗ ನಮಗೆ ಎಂಡ್ ಮಾಡೋಕ್ಕೂ ಕೂಡ ಚೆನ್ನಾಗಿ ಆಗತ್ತೆ. ನಾನಿಲ್ಲಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹೀಗೊಂದು ಸರಿ ಫೋಲ್ಡ್ ಮಾಡ್ಕೊಳ್ಳಿ, ಮತ್ತು ಹೀಗೆ ಮಿಡ್ಲಲ್ಲಿ ಮಡ್ಚ್ಕೊಳ್ಳಿ. ಈಗ ನಮ್ಮ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಇಡಬೇಕು. ಹೀಗೆ ಸುತ್ತ ಹೊಲಿತಾ ಹೋಗಬೇಕು. ನೀವು ಈ ಪೈಪಿಂಗಿಗೆ ಕಟ್ ಮಾಡ್ಕೊಂಡಿದ್ದೀರಲ್ಲ, ಆ ದಾರವನ್ನು ಜಾಸ್ತಿ ಎಳಿಬೇಡಿ. ಅದನ್ನು ಎಳೆದ್ರೆ ಒಂಥರ ಸ್ಟಿಫಾಗಿ ನೆಕ್ಕು ಕೂಡ ಸರಿ ಕೂರೋದಿಲ್ಲ, ಒಂಥರ ಸ್ಟಿಫಾಗಿ ಕೂತ್ಬಿಡುತ್ತೆ. ಅದು ಅಷ್ಟು ಚೆನ್ನಾಗಿ ಅನಿಸೋದು, ಅಂದರೆ ನೆಕ್ ಎಳೆದು ಹೊಲಿದ ರೀತಿಯಲ್ಲಿ ಅನಿಸುತ್ತೆ. ಹೀಗೆ ನಿಧಾನಕ್ಕೆ ಕೊನೆವರೆಗೂ ಕೂಡ ಹೊಲಿಬೇಕು. ಹೀಗೆ ಸುತ್ತಲೂ ಕೂಡ ಹೊಲ್ಕೊಂಬರೋಣ. ನೋಡಿ, ಸುತ್ತ ಹೊಲ್ಕೊಂಬಂದಾಯಿತು. ಈಗ ಇಲ್ಲಿ ನಾವು ಎಂಡಿಂಗಲ್ಲಿ ಇದ್ದೀವಿ. ನಾವೀಗ ಫಸ್ಟ್ ನಾವು ಹೇಗೆ ಸ್ಟಾರ್ಟ್ ಮಾಡಿದ್ವೋ ಇಲ್ಲಿ ಬಟ್ಟೆಯನ್ನು ಹೀಗೆ ಫೋಲ್ಡ್ ಮಾಡಿಕೊಂಡು ಇಲ್ಲೂ ಕೂಡ ಅದೇ ರೀತಿಯಾಗಿ ಎಂಡನ್ನು ಮಾಡಬೇಕು.
ಈಗ ನೆಕ್ಸ್ಟು ನೋಡಿ, ಇಲ್ಲಿ ಹೀಗಿದೆಯಲ್ಲ ಬಟ್ಟೆ, ಇದು ನಮಗೆ ಈ ಕಡೆ ಬರಬೇಕು. ಇಲ್ಲಿ ನಮಗೆ ಪೈಪಿಂಗ್ ಬರಬೇಕು. ನೋಡಿ, ಈ ರೀತಿಯಾಗಿ ಬರಬೇಕು. ನಾವು ಅವಾಗ ಏನು ಮಾಡಬೇಕು, ಈ ಬಟ್ಟೆಯಲ್ಲಿ ಎಕ್ಸ್ಟ್ರಾ ಕಾಣಿಸ್ತಾ ಇರುತ್ತಲ್ಲ, ಅದನ್ನು ನಾವು ಹೀಗೆ ಇಟ್ಕೊಂಡು ಒಂದು ಸ್ಟಿಚ್ ಹಾಕೋಬೋದು ಇದಿಷ್ಟಕ್ಕೋಸ್ಕರ, ಇದಿಷ್ಟಕ್ಕೆ. ಇಲ್ಲ ಅಂತಂದರೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಟ್ರಿಮ್ ಮಾಡ್ಕೋಬೇಕು. ಆವಾಗ ನಮಗೆ ಈ ಬಟ್ಟೆ ಕಾಣಿಸೋದಿಲ್ಲ. ನೋಡಿ, ಈ ರೀತಿಯಾಗಿ ನಮಗೆ ಪೈಪಿಂಗ್ ಬರಬೇಕು. ನಾವೀಗ ಯಾವ ರೀತಿಯಾಗಿ ಹೊಲಿಬೇಕು ಅಂದರೆ ನಾರ್ಮಲ್ಲು ಹೀಗಿಟ್ಕೊಂಡು ಇಲ್ಲಿ ಹೊಲಿಗೆ ಹಾಕೋದಲ್ಲ, ನಾವು ಹೀಗೆ ಇಟ್ಕೊಂಡು ನಮ್ಮ ಮೇಲ್ಗಡೆ ನಮಗೆ ಪೈಪಿಂಗ್ ಕಾಣೋ ಥರ ಇಟ್ಕೊಂಡು ಹೊಲಿಗೆ ಹಾಕ್ತಾ ಬರಬೇಕು. ನಾವು ಹೀಗೆ ಹಿಂದೆ ಮುಂದೆ ಇಟ್ಕೊಂಡು ಹೊಲಿಗೆ ಹಾಕಿದ್ರೆ ಇದ್ರ ಮೇಲೆ ಸರಿ ಬೀಳುತ್ತೆ. ನಮ್ಗೆ ಇಲ್ಲಿ ಪೈಪಿಂಗ್ ಬಂದಿದೆಯೋ ಇಲ್ವೋ, ಎಲ್ಲಿ ಹೊಲಿಗೆ ಬಂದಿದೆ ಅನ್ನೋದೇ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಈ ರೀತಿಯಾಗಿ ಇಟ್ಕೊಂಡು ಮೇಲ್ಮುಖ ನಮಗೆ ಪೈಪಿಂಗ್ ಏನಿದೆ ಅದು ನಮಗೆ ಕಾಣಿಸ್ಬೇಕು. ಎಷ್ಟು ಸಣ್ಣ ಬರುತ್ತೋ ಅಷ್ಟು ನೀಟಾಗಿ ಕಾಣಿಸುತ್ತೆ. ನಮಗೆ ಈ ಪೈಪಿಂಗ್ ನಾವೇನು ಮಾಡ್ತೀವಿ, ಅದ್ರ ಮೇಲೆ ಹೊಲಿಗೆ ಬರಬಾರ್ದು, ಅದರ ಕೆಳಗಡೆ ಬಟ್ಟೆ ಮೇಲೆ ಬಟ್ಟೆ ಮತ್ತು ಹೊಲಿಗೆಯ ಗ್ಯಾಪ್ ಇರುತ್ತಲ್ಲ, ಅದರ ಮಧ್ಯಕ್ಕೆ ನಮಗೆ ಬರಬೇಕು ಹೊಲಿಗೆ. ಆವಾಗ ನಮ್ಮ ಪೈಪಿಂಗ್ ನೀಟಾಗಿ ಕಾಣಿಸುತ್ತೆ. ನೋಡಿ, ಯಾವ ರೀತಿ ಮಡ್ಚ್ಕೋಬೇಕು ಅನ್ನೋದು ಗೊತ್ತಾಯ್ತು ಅಲ್ವಾ ಫ್ರೆಂಡ್ಸ್? ಹೀಗಿರುತ್ತಲ್ಲ, ಇದನ್ನು ಹೀಗೆ ಮಾಡಿಕೊಂಡು ಹೀಗೆ ಬರೋ ಥರ ಮಾಡಿಕೊಂಡು ಹೊಲಿಬೇಕು. ಹೀಗೆ ಸುತ್ತ ಹೊಲ್ಕೊಂಬರೋಣ. ಎಷ್ಟು ಸಣ್ಣಕ್ಕೆ ನಾವು ನೋಡಿ ಹಿಂದ್ಗಡೆ ಈ ಕಡೆ ಈ ಥರ ಬರುತ್ತೆ. ಎಷ್ಟು ಸಣ್ಣಕ್ಕೆ ಮಾಡ್ತೀವೋ ಅಷ್ಟು ನೀಟಾಗಿ ಕಾಣಿಸುತ್ತೆ. ಈಗ ಮಾಡೋದು ಹೇಗೆ ಅಂತ ಗೊತ್ತಾಯ್ತಲ್ವಾ ಫ್ರೆಂಡ್ಸ್? ನಾನು ಇದಿಷ್ಟು ಹೊಲ್ಕೊಬರ್ತೀನಿ.
ನೋಡಿ, ನಮ್ಮ ಪೈಪಿಂಗ್ ಪೂರ್ತಿಯಾಗಿ ಆಗಿದೆ. ಎಲ್ಲ ಕಡೆ ಒಂದೇ ಥರ ನೀಟಾಗಿ ಸಣ್ಣಕ್ಕೆ ಬಂದರೆ ನಮಗೆ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಈಗ ನೆಕ್ಸ್ಟು ನಾವು ಸ್ಲೀವನ್ನು ಅಟ್ಯಾಚ್ ಮಾಡಬೇಕು. ಈಗ ನಾವು ಸ್ಲೀವನ್ನ ಅಟ್ಯಾಚ್ ಮಾಡೋಕ್ಕೂ ಮುಂಚೆ ಏನು ನೋಡ್ಕೋಬೇಕು, ಇದರಲ್ಲಿ ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಅಂತ ನೋಡ್ಕೋಬೇಕು. ನಾನು ಫ್ರಂಟಿಗೆ ಅಂದ್ಕೊಂಡು ಮಾರ್ಕನ್ನು ಹಾಕಿಟ್ಕೊಂಡಿದ್ದೆ. ಈಗ ಅಟ್ಯಾಚ್ ಮಾಡೋಣ. ಅದೊಂದು ಫಸ್ಟ್ ನೋಡಿಕೊಂಡ್ರೆ ಸಾಕಾಗತ್ತೆ. ಹೀಗೆ ಹೊಲಿತಾ ಬರಬೇಕು. ಬಟ್ಟೆಯನ್ನು ಸ್ವಲ್ಪನೂ ಕೂಡ ಎಳಿಬೇಡಿ, ಎಳೆದ್ರೆ ಅಷ್ಟು ನೀಟಾಗಿ ಬರೋದಿಲ್ಲ. ಇಲ್ಲಿ ನಾವು ನ್ಯಾಚ್ ಹಾಕ್ಕೊಂಡಿರ್ತೀವಿ, ಇದಕ್ಕೂ ಕೂಡ ನ್ಯಾಚ್ ಹಾಕ್ಕೊಂಡಿರ್ತೀವಲ್ಲ, ಅಲ್ಲಿಗೆ ನಾವು ಕರೆಕ್ಟಾಗಿ ಜಾಯಿನ್ ಮಾಡಿಕೊಂಡು ಸ್ಟಾರ್ಟ್ ಮಾಡಬೇಕು. ಇಲ್ಲ ಅಂತಂದರೆ ವ್ಯತ್ಯಾಸ ಬರೋ ಸಾಧ್ಯತೆ ಇರುತ್ತೆ. ಸ್ಲೀವನ್ನು ಮಾತ್ರ ಈ ರೀತಿ ಎಳೆದು ಎಲ್ಲ ಹಚ್ಚಬೇಡಿ. ನೀವು ಫ್ರೀಯಾಗಿ ಬ್ಯಾಕು ಫ್ರಂಟನ್ನೆಲ್ಲ ಬಿಟ್ಟು ಮತ್ತು ಸ್ಲೀವನ್ನು ನೀವು ಫ್ರೀಯಾಗಿ ಬಿಟ್ಟು ನಿಧಾನಕ್ಕೆ ಅದರ ಮೇಲೆ ಇಡ್ತಾ ಹೊಲಿತಾ ಬನ್ನಿ. ನಾವು ಮೇಯ್ನಾಗಿ ನೋಡ್ಕೊಬೇಕಾಗಿದ್ದು ಏನಪ್ಪ ಅಂತಂದರೆ ಫ್ರಂಟು ಬ್ಯಾಕು ಸ್ಲೀವಲ್ಲಿ ಯಾವುದು ಅನ್ನೋದನ್ನು ನಾವು ಮೇಯ್ನಾಗಿ ನೋಡ್ಕೋಬೇಕು. ನೋಡಿ, ನಾವಿಲ್ಲಿ ಮಿಡ್ಲು ಪಾಯಿಂಟು ಕೂಡ ನ್ಯಾಚ್ ಹಾಕ್ಕೊಂಡಿದ್ವಿ. ನಿಮ್ಗೆ ಇಲ್ಲಿ ಲೈಟ್ ಬೆಳಕಿಗೆ ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ಇಲ್ಲೊಂದು ನ್ಯಾಚ್ ಇದೆ, ಅದು ಕರೆಕ್ಟಾಗಿ ನಮಗೆ ಈ ಪಾಯಿಂಟಿಗೆ ಮಿಡ್ಲು ಪಾಯಿಂಟಿಗೆ ಬರ್ತಾ ಇದೆ. ನೋಡಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಎರಡು ಸೇಮ್ ಆಗಿ ಜಾಯಿನ್ ಆಗ್ತಾ ಇದೆ. ಹೀಗೆ ಜಾಯಿನ್ ಆಗಿಬಿಡ್ತು ಅಂದರೆ ಎಲ್ಲೂ ಕೂಡ ನಮಗೆ ಪ್ರಾಬ್ಲಮ್ ಇರೋದಿಲ್ಲ. ನಾವು ಅವಾಗ ಎಳೆದು ಹೊಲಿದಿದ್ದೀವಿ ಅಂತಲೂ ಕೂಡ ಆಗೋದಿಲ್ಲ, ಅವಾಗ ನಮಗೆ ಸರಿ ಬಂತು ಅಂತ ಅನ್ಕೊಬೋದು. ನೋಡಿ, ಹೀಗೆ ಬಂದಿದೆ. ನಮಗೆ ಇಲ್ಲಿ ಹಾಕೊಂಡಿರೋ ಹೊಲಿಗೆನ ಬಿಚ್ಕೋಬೇಕು. ನಾವು ಎಲ್ಲೇ ಹೊಲಿದ್ರೂ ಕೂಡ ಡಬಲ್ ಹೊಲಿಗೆಯನ್ನು ಹಾಕ್ಕೋಬೇಕು. ಈ ಕಡೆ ಡಬಲ್ ಹೊಲಿಗೆಯನ್ನು ಹಾಕ್ಕೊಳ್ತೀನಿ.
ಮತ್ತು ಆ ಕಡೆ ಸ್ಲೀವನ್ನು ಕೂಡ ಹಚ್ಕೊಂಡು ಬರ್ತೀನಿ. ಈಗ ಎರಡು ಕಡೆ ಸ್ಲೀವನ್ನು ಹಚ್ಕೊಂಡಾಯಿತು. ನಾವೀಗ ಹಿಂದ್ಗಡೆ ಡಾಟ್ ಹಿಡಿಯೋದೊಂದು ಬಾಕಿ ಇದೆ. ನಾವೇನು ಮಾಡಬೇಕು, ಇದನ್ನು ಶೋಲ್ಡ್ರನ್ನು ಫೋಲ್ಡ್ ಮಾಡಬೇಕು. ಅದೇ ಸ್ಟ್ರೈಟಾಗಿ ಕೆಳಗಡೆನೂ ಫೋಲ್ಡ್ ಮಾಡಬೇಕು. ಇನ್ನೂ ನಿಮಗೆ ಒಂದು ಮೇಯ್ನ್ ಆಗಿ ಅಂತಂದರೆ ಬ್ಲೌಸನ್ನು ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಮಿಡ್ಲಿಗೆ ನಾವಿಲ್ಲೊಂದು ಮಾರ್ಕನ್ನು ಹಾಕ್ಕೊಬೇಕು. ಮಾರ್ಕನ್ನು ಹೀಗೆ ಒಳಗಡೆ ಒಳಮುಖವಾಗಿ ಹಾಕ್ಕೊಳ್ಳಿ. ಇಷ್ಟು ಆದಮೇಲೆ ಈಗ ಏನು ಮಾಡಬೇಕು ಅಂದರೆ ನೋಡಿ, ನಮಗೆ ಮಿಡ್ಲು ಪಾಯಿಂಟ್ ಇಲ್ಲಿ ಬಂದಿದೆ, ಹೌದಾ? ಈಗ ಇದು ನಮ್ಮ ಫಿಟ್ಟಿಂಗಿನ ಮಾರ್ಕ್. ಈ ಮಾರ್ಕು ಈ ಮಾರ್ಕಿಗೆ ಟಚ್ ಆಗಬೇಕು. ನೋಡಿ, ಈ ರೀತಿಯಾಗಿ ಟಚ್ ಆಗಬೇಕು. ಆವಾಗ ನಾವಿಲ್ಲಿ ಮುಕ್ಕಾಲು ಇಂಚನ್ನು ಹಿಡಿಬೇಕು. ಇವಾಗಲೂ ನಾವು ಹೀಗೆ ಹಿಡಿದ್ರೂ ಕೂಡ ಸೇಮ್ ಬರುತ್ತೆ, ಹೀಗೆ ಹಿಡಿದ್ರೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಹೇಗೆ ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಇಲ್ಲಿ ಬ್ಲೌಸಿನ ಮಿಡ್ಲು ಪಾಯಿಂಟನ್ನು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನಮ್ಮ ಫಿಟ್ಟಿಂಗಿನ ಮಾರ್ಕ್ ಇದೆಯಲ್ಲ, ಆ ಮಾರ್ಕನ್ನು ಜೋಡಿಸಿ. ಹೀಗೆ ಸೇಮ್ ಬಂದು ಇಲ್ಲಿ ಏನು ಬರುತ್ತೋ ಇಲ್ಲಿ ನಾವು ಫಿಟ್ ಟಕ್ಕನ್ನು ಹಿಡಿಬೇಕು, ಡಾಟನ್ನು ಹಿಡಿಬೇಕು. ಅರ್ಧಕ್ಕಿನ್ ಅರ್ಧ ಇಂಚ್ಗಿಂತ ಒಂದು ಪಾಯಿಂಟ್ ಅಷ್ಟು ಕಡಿಮೆ ಹಿಡಿಬೇಕು. ಈಗ ಈ ಕಡೆನೂ ಕೂಡ ಅದೇ ರೀತಿಯಾಗಿ ಮಾಡಬೇಕು. ಹೀಗೆ ಮಾಡಿಕೊಂಡು ಇಲ್ಲಿ ಹಿಡಿಬೇಕು. ನಮಗೆ ಈಗ ಹಿಂದ್ಗಡೆ ಡಾಟ್ ರೆಡಿ ಆಯಿತು. ಇನ್ನು ನಾವು ಫಿಟ್ಟಿಂಗ್ ಹಿಡಿಯೋದೊಂದೇ ಬಾಕಿ ಇದೆ, ಹೌದಾ? ಈಗ ನಾವು ಏನು ಮಾಡಬೇಕು ಅಂದರೆ ಫ್ರಂಟು ಮತ್ತು ಬ್ಯಾಕನ್ನು ಹೀಗೆ ಸರಿಯಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ನಾವು ನಮಗೆ ಎಕ್ಸ್ಟ್ರಾ ನಾವು ಎಷ್ಟನ್ನು ಬಿಟ್ಕೊಂಡಿದ್ವಿ ಫ್ರೆಂಡ್ಸ್, ಎರಡು ಇಂಚನ್ನು ನಾವು ಬಿಟ್ಕೊಂಡಿದ್ವಿ. ಆ ಎರಡು ಇಂಚನ್ನು ನಾವಿಲ್ಲಿಗ ನೋಡಿ ಇಲ್ಲಿದೆ. ಆ ಎರಡು ಇಂಚಿಗೆ ನಾವು ಒಂದು ಹೊಲಿಗೆಯನ್ನು ಹಾಕ್ಕೋಬೇಕೀಗ. ನೀಟಾಗಿ ಇಟ್ಕೊಂಡು ಇಲ್ಲಿ ನಾವು ಎರಡು ಇಂಚ್ ನಾವೇನು ಗ್ಯಾಪ್ ಬಿಟ್ಟಿದ್ದೀವೋ ಅಲ್ಲಿಗೆ ಫಸ್ಟು ಒಂದು ಹೊಲಿಗೆಯನ್ನು ಹಾಕ್ಕೊಂಬಿಡೋಣ. ಆಮೇಲೆ ನಮ್ಮ ಬ್ಲೌಸಿಗೆ ಸರಿ ಇದೆಯಾ ಅಂತ ನೋಡೋಣ.
ಇಲ್ಲೂ ಜಾರದೆ ಇರೋ ರೀತಿ ನೋಡ್ಕೊಳ್ಳಿ. ನಾವು ಇಷ್ಟೋ ತನಕ ಯಾವ್ಯಾವ ಪಾರ್ಟ್ ಹೊಲ್ದಿದ್ದು ಇಂಪಾರ್ಟೆಂಟು, ಇದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನಾವೀಗಿಲ್ಲಿ ರಫ್ ಆಗಿ ಒಂದು ಹೊಲಿಗೆಯನ್ನು ಹಾಕೋತೀವಿ. ಈಗ ಈ ಕಡೆನೂ ಕೂಡ ಅದೇ ರೀತಿ ಹೊಲ್ಕೊಂಬರ್ತೀನಿ. ಈಗ ಈ ಕಡೆ ಅಟ್ಯಾಚ್ ಮಾಡ್ಕೊಂಬಂದೆ, ಎರಡೆರಡು ಇಂಚ್ ಇತ್ತಲ್ಲ ನಮಗೆ ಬಿಟ್ಕೊಂಡಿದ್ವಲ್ಲ, ಆ ಲೈನಿಗೆ ನಾವಿಲ್ಲಿ ಫುಲ್ ಮೇಲಿಂದ ಕೆಳವರೆಗೂ ಕೂಡ ಬ್ಲೌಸನ್ನು ಅಟ್ಯಾಚ್ ಮಾಡ್ಕೊಬೇಕು. ಅಂದರೆ ಒಂದು ಅಂದಾಜಲ್ಲಿ ನಾನು ಇಲ್ಲಿ ಸುಮ್ಮನೆ ರಫ್ ಹೊಲಿಗೆಯನ್ನು ಹಾಕ್ಕೊಂಡಿದ್ದೀನಿ. ಟೂ ಇಂಚಿಗೆ ನಾನಿಲ್ಲಿ ಹೊಲಿಗೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ನಾವು ಅಳತೆ ಬ್ಲೌಸನ್ನು ತಗೋಬೇಕು. ಫಸ್ಟು ಅಳತೆ ಬ್ಲೌಸನ್ನು ನಾವು ಈ ಬ್ಲೌಸಿಗೆ ಹಿಡಿಬೇಕು. ಈ ಬ್ಲೌಸಿಗೆ ಹಿಡಿದ್ರೆ ನಮಗೆ ಗೊತ್ತಾಗುತ್ತೆ ನೋಡಿ, ಎಕ್ಸಾಕ್ಟ್ ಇನ್ನು ಕಾಲು ಇಂಚ್ ಮಾತ್ರ ಈ ಬ್ಲೂ ಕಲರ್ದು ಜಾಸ್ತಿ ಇದೆ ನೋಡಿ. ಈ ಸ್ಲೀವೆಲ್ಲ ನಮ್ಮ ಅಳತೆಗೆ ತಕ್ಕಂತೆ ನಾವು ಚೇಂಜನ್ನು ಅಂದರೆ ದೊಡ್ಡ ಸಣ್ಣ ಮಾಡ್ಕೋಬೋದು. ಇಲ್ಲಿಗೆ ನಮ್ಮ ಬ್ಲೌಸಿನ ಎಲ್ಲ ವಿಡಿಯೋಗಳು ಮುಗಿತಾ ಬಂದವು. ಇನ್ನೊಂದು ವಿಡಿಯೋ ಮಾತ್ರ ಬಾಕಿ ಇದೆ ನೋಡಿ. ನಾವು ಈ ರೀತಿಯಾಗಿ ಹೊಲ್ಕೊಂಡ್ರೆ ಎಲ್ಲೂ ಕೂಡ ಹೆಮ್ಮಿಂಗ್ ಬರೋದಿಲ್ಲ. ನಾವಿಲ್ಲಿ ಪೈಪಿಂಗ್ ಕೊಟ್ಟಿದ್ರಿಂದ ಹೆಮ್ಮಿಂಗ್ ಬರೋದಿಲ್ಲ. ಇನ್ನು ಹುಕ್ಸು ಕಾಜವನ್ನು ಹೇಗೆ ನೀಟಾಗಿ ಹಚ್ಚಬೇಕು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ಬ್ಲೌಸ್ ಅಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ನಿಮಗೆ ಇದು ಇಷ್ಟ ಆಗಿದೆ ಅಂತಲೂ ಕೂಡ ಅನ್ಕೊತೀನಿ. ಇದೇ ರೀತಿಯ ಬೇರೆ ಬೇರೆ ಥರದ ಬ್ಲೌಸು ಮತ್ತು ಬೇರೆ ಬೇರೆ ಥರ ಲೈನಿಂಗ್ ಅಟ್ಯಾಚ್ ಮಾಡೋದಾಗಲಿ, ಪೈಪಿಂಗ್ ಆಗಲಿ, ಇನ್ನೂ ಬೇರೆ ಬೇರೆ ಮೆಥಡ್ ಇದೆ. ನಿಮಗೇನಾದ್ರು ಬೇಕು ಅಂತ ಅನಿಸಿದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಈ ಥರ ವಿಡಿಯೋ ಬೇಕು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಇಲ್ಲಿ ಒಂದೇ ಹೊಲಿಗೆಗೆ ಬಿಟ್ಕೋಬೇಡಿ, ಎರಡು ಮೂರು ಹೊಲಿಗೆಯನ್ನು ಹಾಕ್ಕೊಂಡು ಹಾಕ್ಕೊಳ್ಳಿ. ನಾವು ಅರ್ಧ ಅರ್ಧ ಇಂಚಿಗೂ ಕೂಡ ಎರಡು ಮೂರು ಹೊಲಿಗೆಯನ್ನು ಹಾಕ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ನಮ್ಮ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.